ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಮದುವೆ ಅನ್ನೋ ವಿಷಯ ಬಂತು ಅಂದರೆ ಕನ್ನಡದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗೋದು ಇಬ್ಬರೇ. ಒಂದು anchor anshree, ಇನ್ನೊಬ್ಬರು ನಟಿ ಅನುಪಮಾ ಗೌಡ. ಇವರಿಬ್ರು ಯಾವಾಗ ಮದುವೆ ಆಗ್ತಾರೆ, ಯಾರನ್ನು ಮದುವೆ ಆಗ್ತಾರೆ, ಇದು $1 ಮಿಲಿಯನ್ ಪ್ರಶ್ನೆಯಾಗಿ ಉಳಿದಿದೆ. ಅದರಲ್ಲೂ ಅನುಶ್ರೀ ಮದುವೆ ವಿಷಯವಂತೂ ಹೇಳೋದೇ ಬೇಡ. ಚಂದನವನದಲ್ಲಿ ಯಾರದ್ದೇ ಮದುವೆ ಆದರೂ ಅನುಶ್ರೀ ಮದುವೆಗೆ ಲಿಂಕ್ ಮಾಡ್ತಾರೆ. ಅನುಶ್ರೀ ಮೇಡಮ್, ನಿಮ್ಮ ಮದುವೆ ಯಾವಾಗ ಅಂತ ಕೇಳ್ತಾರೆ. ಎದುರಿಗೆ ಸಿಕ್ಕಾಗಲೂ ಅವರ ಅಭಿಮಾನಿಗಳು ಕೇಳೋದೊಂದೇ, ನಿಮ್ಮ ಮದುವೆ ಯಾವಾಗ, ನಿಮ್ಮ ಮದುವೆ ಯಾವಾಗ? ಈ ಪ್ರಶ್ನೆ ಕೇಳಿ ಸಾಕಾಗಿ ಹೋಗಿದ್ದ ಅನುಶ್ರೀ ಕೊನೆಗೂ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ತಮ್ಮ ಮದುವೆ ಬಗ್ಗೆ ಪದೇ ಪದೇ ಪ್ರಶ್ನೆ ಮಾಡ್ತಿದ್ದವರಿಗೆ ಉತ್ತರ ಕೊಟ್ಟಿದ್ದಾರೆ. ಹಾಗಾದ್ರೆ ಅನುಶ್ರೀ ಮದುವೆ ಯಾವಾಗ, ಅನುಶ್ರೀ ಮದುವೆ ಆಗ್ತಿರೋ ಹುಡುಗ ಯಾರು, ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಕಮ್ anchor ಅನುಶ್ರೀ ಅವರೇ ಹೇಳ್ಕೊಂಡಿರೋ ಒಂದಿಷ್ಟು ಮಾತುಗಳನ್ನು ನಿಮ್ಮ ಮುಂದಿಡ್ತೀವಿ. ಆಮೇಲೆ ಇದರ ಹಿನ್ನೆಲೆ ಮುನ್ನೆಲೆ ಹೇಳ್ತಾ ಹೋಗ್ತೀವಿ. ನನ್ನ ಬಳಿ ಲಕ್ಷಾಂತರ ಜನ ಕೇಳುವ ಪ್ರಶ್ನೆಯೊಂದೇ, ನಿಮ್ಮ ಮದುವೆ ಯಾವಾಗ? ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ಚಾನೆಲ್ಗಳು ನನಗೆ 10,000 ಮದುವೆ ಮಾಡಿಸಿದ್ದಾರೆ. ಬಹುಶಃ ನಾನು ರಿಯಲ್ ಆಗಿ ಮದುವೆಯಾದರೆ ಯಾರೂ ನಂಬೋದಿಲ್ಲ, ಅಷ್ಟು ಜನರ ಜೊತೆ ಮದುವೆ ಮಾಡಿಸಿದ್ದಾರೆ. ರಕ್ಷಿತ್ ಶೆಟ್ಟಿ ಜೊತೆ 3 ಸಲ ಮದುವೆ ಮಾಡಿಸಿದ್ದಾರೆ. ಆ ಸುದ್ದಿ ನೋಡಿ ನಾನೇ ಅವರಿಗೆ ಲಿಂಕ್ ಕಳಿಸಿದೆ. ಶೆಟ್ರೆ ಕಂಗ್ರ್ಯಾಚುಲೇಷನ್ ಅಂತ ಮೆಸೇಜ್ ಸಹ ಮಾಡಿದ್ದೆ. ಅದನ್ನ ನೋಡಿದ ರಕ್ಷಿತ್ ಶೆಟ್ಟಿ, ಹೋ ಇದ್ಯಾವಾಗ ಮರೆ ಆದದ್ದು, ನೀವು ಕರೀಲೇ ಇಲ್ಲ ಅಂದ್ರು. ನಾವಿಬ್ರು ಹೋಗದೇ ಇದ್ರೂ ಸಹ ನಮ್ಮ ಮದುವೆ ಆಗಿದೆ ಅಂತ ಒಬ್ರಿಗೊಬ್ರು ಕಾಲೆಳೆದ್ಕೊಂಡ್ವಿ ಅಂತ ಮದುವೆ ವಿಷಯವಾಗಿ ಆಗ್ತಿರೋ ಸಂಕಷ್ಟದ ಬಗ್ಗೆ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಅನುಶ್ರೀ ಕಥೆ ಹೀಗಾಗಿದೆ ಅಂದ್ರೆ ನಾನು ಯಾವುದೇ ಸಿಂಗಲ್ ಹುಡುಗನ ಜೊತೆ ಫೋಟೋ ಹಾಕಿದ್ರು ನನ್ನ ಜೊತೆ ಮದುವೆ ಮಾಡಿಸ್ಬಿಡ್ತಾರೆ. ಒಮ್ಮೆ ನನ್ನ ಕಸಿನ್ ಗಂಡನ ಜೊತೆಗೆ ಒಂದು ಫೋಟೋ ಹಾಕಿದ್ದೆ, ಪಾಪ ಆ ಫೋಟೋ ನೋಡಿದವರು ಅವ್ರ ಜೊತೆಗೂ ನನ್ನ ಮದುವೆ ಮಾಡಿಸ್ಬಿಟ್ಟಿದ್ರು. ಅದನ್ನ ನೋಡಿದ ನನ್ನ ಕಸಿನ್ ಕರೆ ಮಾಡಿ, ನಿನ್ ಮದುವೆ ವಿಷಯವಾಗಿ ನನ್ನ ಗಂಡನನ್ನು ಬಿಟ್ಟಿಲ್ಲ ಮರಾಯ್ತಿ ಅಂದ್ಲು ಅಂತ ತಮ್ಮ ಮದುವೆ ಬಗ್ಗೆ ಆಗಿರೋ ಒಂದಿಷ್ಟು ಸಂಗತಿಯನ್ನ anchor ಅನುಶ್ರೀ ಬಿಚ್ಚಿಟ್ಟಿದ್ದಾರೆ. ಆತ್ಮೀಯರೇ, ಅನುಶ್ರೀಯವರ ಮಾತು ಇಷ್ಟಕ್ಕೆ ನಿಂತಿಲ್ಲ. ಅನುಶ್ರೀಗೆ ಮದುವೆ ಆಗೋದಕ್ಕೆ ಸಮಸ್ಯೆ ಇಲ್ಲ. ತಿಂಗಳಿಗೆ ಲಕ್ಷ ಲಕ್ಷ ದುಡಿತಾರೆ, ಕೈ ತುಂಬಾ ಕಾಸಿದೆ, ಒಳ್ಳೆ ಮನೆ ಇದೆ, ಕರ್ನಾಟಕದಲ್ಲಿ ದೊಡ್ಡ ಹೆಸರಿದೆ, ಇನ್ನೇನು ಸಮಸ್ಯೆ ಇವರಿಗೆ ಅಂತ ಪ್ರಶ್ನೆ ಮಾಡೋರೇ ಹೆಚ್ಚು. ಆದ್ರೆ ಅನುಶ್ರೀ ಇಷ್ಟು ವರ್ಷ ಆಗದೆ ಇರೋದಕ್ಕೆ ಕಾರಣ ಅವರ ತಂದೆ ತಾಯಿ. ಅಂದ್ರೆ ತಂದೆ ತಾಯಿ ಏನು ಮದುವೆ ಆಗಬೇಡಿ ಅಂದಿಲ್ಲ, ಆದ್ರೆ ಅವರ ಅಪ್ಪ ಅಮ್ಮನ ಆ ಕೆಟ್ಟ ದಿನಗಳನ್ನ ನೋಡಿದ್ದಾರೆ. ಮದುವೆ ಅಂದ್ರೆ ಮನಸ್ಸೇ ಕಲ್ಲಾಗಿ ಹೋಗಿತ್ತು. ತಮ್ಮ ಬಾಲ್ಯದ ಜೀವನದಲ್ಲಿ ನಡೆದ ಕೆಲ ವಿಚಾರಗಳು, ಅಪ್ಪ ಅಮ್ಮನ ವಿಷಯದಲ್ಲಿ ಆದ ನೋವಿನ ಸಂಗತಿಗಳು ಇವರ ಮೇಲೂ ಪರಿಣಾಮ ಬೀರಿದೆ. ಹೀಗಾಗಿ ನನಗೆ ವಯಸ್ಸಾಗ್ತಾ ಇದೆ ಅನ್ನೋದನ್ನ ಕೂಡ ಯೋಚಿಸ್ತಾ ಇಲ್ಲ. ಇದೇ ಕಾರಣಕ್ಕೆ ಮದುವೆಯನ್ನೇ ಆಗೋಲ್ಲ ಅಂತ ಇಷ್ಟು ದಿನ ಫಿಕ್ಸ್ ಆಗಿದ್ರಂತೆ.
ಆದ್ರೀಗ ಮನ್ಸು ಬದಲಿಸಿದ್ದಾರೆ. ತಾಯಿ ಮಗಳು ಇಬ್ಬರೇ ಇದ್ದ ಮನೆಯಲ್ಲಿ ಮೂರನೇ ವ್ಯಕ್ತಿಯ ಆಗಮನದ ಸುಳಿವು ನೀಡಿದ್ದಾರೆ. ಇವರ ಜೀವನದಲ್ಲೂ ಗಟ್ಟಿಮೇಳ ಮೊಳಗೋ ಮುನ್ಸೂಚನೆ ನೀಡಿದ್ದಾರೆ. ಆತ್ಮೀಯರೇ, anchor ಅನುಶ್ರೀಯವರೇ ಹೇಳಿಕೊಂಡಿರುವಂತೆ ನನಗೆ ನನ್ನದೇ ಆದ ಜವಾಬ್ದಾರಿ ಇತ್ತು, ಕೆಲವು ಕನಸುಗಳಿತ್ತು, ಅದೆಲ್ಲವನ್ನ ಮಾಡಿ ನನ್ನ ಮದುವೆ ಆಗ್ತೇನೆ ಅಂತ ನಿರ್ಧರಿಸಿದ್ದೆ. ಈಗ ನನ್ನ ಜೀವನದಲ್ಲಿ ಎಲ್ಲವೂ ಬದಲಾಗಿದೆ. ಮದುವೆಯಾಗೋ ನಿರ್ಧಾರಕ್ಕೆ ಬಂದಿದ್ದೇನೆ. ಜೀವನದಲ್ಲಿ ಖುಷಿ ಸುದ್ದಿ ಸಿಗೋ ಸಾಧ್ಯತೆ ಇದೆ. ಹಾಗೇನಾದ್ರೂ ಆದ್ರೆ ನೀವೇ ಹುಡುಗನನ್ನ ಹುಡ್ಕೊಡಿ ಅಂದಿದ್ದಾರೆ. ಆತ್ಮೀಯರೇ, ನಟಿ anshree ಜೀವನದಲ್ಲಿ ತುಂಬಾನೇ ಕಷ್ಟವನ್ನ ನೋಡ್ ಬಂದವರು. ಇವತ್ತು ಈ ಮಟ್ಟಿಗೆ ಗಟ್ಟಿಯಾಗಿ ನಿಂತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರು ಅನುಭವಿಸಿರೋ ನೋವು. ಇಷ್ಟೇ ವರ್ಷಕ್ಕೆ ಮದುವೆ ಆಗಬೇಕು, ಆಗ್ಲೇ ಮದುವೆ ಆಗಬೇಕು, ಈಗಲೇ ಮದುವೆ ಆಗಬೇಕು ಅನ್ನೋದನ್ನ ಮೊದಲು ಬಿಟ್ಬಿಡಿ. ನೀವು ಮಾನಸಿಕವಾಗಿ ಮದುವೆ ಆಗಲು ರೆಡಿಯಾಗಿದ್ದೀರಾ? ಭಾವನಾತ್ಮಕವಾಗಿ, ದೈಹಿಕವಾಗಿ, ಆರ್ಥಿಕವಾಗಿ, ನೈತಿಕವಾಗಿ, ಪ್ರಾಕ್ಟಿಕಲಿ ರೆಡಿ ಇದ್ರೆ ಮಾತ್ರ ಮದುವೆ ಆಗಿ, ಇಲ್ದಿದ್ರೆ ಆಗ್ಲೇಬೇಡಿ ಅಂದಿದ್ದಾರೆ. ಹೀಗೆ ತಮ್ಮ ಮದುವೆ ಬಗ್ಗೆ anshree ಸುದೀರ್ಘವಾಗಿ ಮಾತನಾಡಿದ್ದಾರೆ. ಆತ್ಮೀಯರೇ, anshree ಜೊತೆಗೆ ನಟಿ ಅನುಪಮಾ ಮದುವೆ ಬಗ್ಗೆ ಕೂಡ ದೊಡ್ಡ ಚರ್ಚೆ ಮಾಡ್ತಿದ್ದಾರೆ. anshree ತಮ್ಮ ಮದುವೆ ಬಗ್ಗೆ ಸುಳಿವು ನೀಡ್ತಾ ಇದ್ದಂತೆ ಅನುಪಮಾ ಅವರೇ, ನೀವು ಮದುವೆ ಆಗೋದು ಯಾವಾಗ? ನಿಮಗೂ ವಯಸ್ಸಾಗ್ತಾ ಬಂತು. anshree ಕೂಡ ಹಸೆಮಣೆ ಏರೋದಕ್ಕೆ ರೆಡಿಯಾಗಿದ್ದಾರೆ, ನೀವು ಕೂಡ ಬೇಗ ಮದುವೆಯಾಗಿ ಅಂತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.